Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲ್ ಅಲ್ಲಿ ನಾನು ನಿಮಗೆ ಹೃದಯಾಘಾತ, heart failure, heart attack ಆಗದಂತೆ ಹೇಗೆ ತಡೆಗಟ್ಟಬಹುದು ಮತ್ತೆ ಯಾವ ಬಿಂದುವನ್ನು ಒತ್ತುವ ಮೂಲಕ ಈ heart attack ಅನ್ನು ತಡೆಗಟ್ಟಬಹುದು ಅಂತ ನಾನು ನಿಮಗೆ ತೋರಿಸ್ತೇನೆ. ಹಾಗೆ ನಮ್ಮ ಜೊತೆ ಜನಾರ್ದನ್ ಸರ್ ಇದ್ದಾರೆ. ಇವರು ಆಕ್ಯುಪ್ರೆಷರ್ ಮೂಲಕ ಯಾವ ಬಿಂದುವನ್ನು ಒತ್ತಿ heart attack ಅನ್ನು ತಡೆಗಟ್ಟಬಹುದು ಅಂತ ನಿಮಗೆ ತೋರಿಸ್ತಾರೆ. ಹಾಗಾದ್ರೆ ಬನ್ನಿ ವಿಡಿಯೋ ನೋಡ್ಕೊಂಡು ಬರುವ.
ಎಲ್ಲ ಎಲ್ಲ ಸಮಸ್ಯೆಗಳನ್ನು ನಾವು ಪರಿಹರಿಸಿಕೊಳ್ಳಬಹುದು. ಇನ್ನು ಬೇರೆ ಬೇರೆ ಸಮಸ್ಯೆಗಳಿವೆ. ಹೃದಯಾಘಾತ ಇರಬಹುದು. ಹೃದಯಾಘಾತ ಅಂದ್ರೆ ಏನು? ನಮ್ಮ ಅದೇ ಶ್ವಾಸ ಹಾಗೆ ನಿಂತು ಹೋಗ್ತದೆ. ಅದಕ್ಕೆ ಮೊದಲೇ ನಮಗೆ ಅದರ ಹಿಂಟೆಲ್ಲ ಸಿಗ್ತದೆ. ನಾವು ಸಾಧಾರಣ ಒಂದು ಅದು ಹೃದಯಾಘಾತ ಆಗುವ ನಾಲ್ಕು ವರ್ಷಕ್ಕೆ ಮೊದಲೇ ನಮಗೆ ಹೃದಯದ ಬಿಂದು ಒಂದಿದೆ. ಇಲ್ಲಿ ನಿಮ್ಮ ಕೈಗಳಲ್ಲಿ ಆರೋಗ್ಯ ಅಂತ ಹೇಳುವ ಒಂದು ಪುಸ್ತಕ ದೇವೇಂದ್ರ ವೋರ ಅಂತ ಬರೆದದ್ದು. ಅದರಲ್ಲಿ ನಾವು ಈ ಬಿಂದುಗಳನ್ನು ಹುಡುಕಿಕೊಳ್ತೇವೆ. ಇಲ್ಲಿ ಪಾಯಿಂಟ್ ನಂಬರ್ ಮೂವತ್ತಾರು, ಎಡಕೈಯ ಕಿರುಬೆರಳಿನ ಕಿರು ಎಡಕೈಯ ಕಿರುಬೆರಳಿನ ಒಂದು ಒಂದು ಅಂಗೈಯಲ್ಲಿ ಒಂದು ಗಂಟು ಸಿಗ್ತದೆ. ಆ ಗಂಟನ್ನು ಸ್ವಲ್ಪ ಸೇರಿಸಿಕೊಂಡು ಕೆಳಗೆ ಒಂದು ಇಂಚಿನಷ್ಟು ಒತ್ತಿ ನೋಡಿದಾಗ ಹೃದಯದ ಬಿಂದುವಿನಲ್ಲಿ ನೋವಿದ್ರೆ ನನಗಿನ್ನೊಂದು ಮೂರು ನಾಲ್ಕು ವರ್ಷದಲ್ಲಿ ಹೃದಯ ಆಗುವ ಹೃದಯಾಘಾತ ಆಗುವ ಸಂಭವವಿದೆ ಅಂತೇಳಿ ತಿಳ್ಕೊಳ್ತೇವೆ. ನಾನೇನ್ ಮಾಡ್ತೇನೆ, ಇವತ್ತಿನಿಂದಲೇ ಇದನ್ನು ಒತ್ತಲಿಕ್ಕೆ ಪ್ರಾರಂಭ ಮಾಡ್ತೇನೆ. ಒಂದು ನಿಮಿಷ ಈ ಬಿಂದುವಿನಲ್ಲಿ ಒತ್ತೇನೆ, ನಂದು ಪೂರ್ತಿ ಏನಾದರೂ ಆಯಾಸ ಇದ್ದರೆ ಅಥವಾ ಅದೆಲ್ಲವೂ ಮಾಯವಾಗಿ ಬಿಡ್ತವೆ. ಒಂದು ನಿಮಿಷ ದಿನದಲ್ಲಿ ಮೂರು ಸಲ ಮಾಡ್ತೇವೆ, ಊಟಕ್ಕೆ ಮೊದಲು ಅಥವಾ ಊಟ ಆಗಿ ಎರಡು ಗಂಟೆಯ ನಂತರದಲ್ಲಿ ಒತ್ತಿಕೊಳ್ಬಹುದು. ಒಂದು ಎರಡು ಮೂರು ನಾಲ್ಕು ಐದು ಆರು ದಿನ ಆಗೋ ಈ ನೋವು ಹೋಗಿರುತ್ತೆ. ಇದಕ್ಕೆ ಪೂರಕ ಆಹಾರ ಪದ್ಧತಿ. ಇವತ್ತಿನಿಂದ ನಾನು ಎಣ್ಣೆಯಲ್ಲಿ ಕಾಯಿಸಿದ ಯಾವುದೇ ವಸ್ತುಗಳನ್ನು ಸೇವನೆ ಮಾಡುವುದಿಲ್ಲ. ಕರಿದದ್ದು ಇರಬಹುದು, ಹುರಿದದ್ದಿರಬಹುದು, ಅಂತಹ ವಸ್ತುಗಳನ್ನು ನಾನು ತಿನ್ನುವುದನ್ನು ಬಿಡ್ತೇನೆ. ಮತ್ತೆ ರಾತ್ರಿ ಲೇಟಾಗಿ ಊಟ ಮಾಡುವಂಥದ್ದು, ತಡವಾಗಿ ಊಟ, ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆಲ್ಲ ಊಟ ಮಾಡ್ತಾರೆ, ಅವರಿಗೆ ಮಾತ್ರ ಹೃದಯಾಘಾತ ಆಗುವಂಥದ್ದು. ಊಟ ಮಾಡುದು ನಾವು ಸಾಯಂಕಾಲ ಆರು ಗಂಟೆಗೆ ಐದುವರೆಗೆ ಅಂತ ಇದೆ, ನಾವು ಆರು ಆರೂವರೆ ಏಳರ ಒಳಗಾದ್ರೂ ಊಟ ಮುಗಿಸಿದ್ರೆ, ರಾತ್ರಿ ಊಟ ಮುಗಿಸುವುದರಿಂದ ಹೃದಯಾಘಾತ ಆಗುವುದನ್ನು ತಪ್ಪಿಸಿಕೊಳ್ಳಬಹುದು. ಮತ್ತೆ ಎಣ್ಣೆಯ ಪದಾರ್ಥಗಳನ್ನು ತಿನ್ನುವಂಥದ್ದು, ಮತ್ತೆ ಹಸಿವಿಲ್ಲದೆ ಆಹಾರ ಸೇವನೆ ಮಾಡುವಂಥದ್ದು, ಇದನ್ನೆಲ್ಲ ಬಿಟ್ಟು ಬಂದ್ರೆ ಅಲ್ಲಿ ಹಲವಾರು ರೋಗಗಳು ವಾಸಿಯಾಗ್ತವೆ. ಕೇವಲ ಹೃದಯಾಘಾತ ಮಾತ್ರ ಅಲ್ಲ. ಆದರೆ ಹೃದಯಾಘಾತವನ್ನು ನಾವು ಸುಲಭವಾಗಿ ಇನ್ನು ಮುಂದೆ ಬಾರದ ಹಾಗೆ ಮಾಡಿಕೊಳ್ಳುವ ವಿಧಾನವೇ ಇಲ್ಲಿ ಒತ್ತಿ ನೋವಿದ್ರೆ ತೆಕ್ಕೊಳ್ಳುವಂಥದ್ದು, ಎಣ್ಣೆಯ ವಸ್ತುಗಳನ್ನು ತ್ಯಜಿಸುವಂಥದ್ದು, ಬಾಕಿ ಉಳಿದದ್ದು ಆಹಾರ ಸಿಂಪಲ್ ಸರಳ ಆಹಾರ ತಗೊಳ್ಳುವ, ಅದರಿಂದ ನಾವು ಹೃದಯದ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬಹುದು. ಸೊ ಮತ್ತೆ ಹೃದಯಾಘಾತ ಆಗುವುದೇ ಇಲ್ಲ, ಯಾವತ್ತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಜೀವಂತ ಇಲ್ಲಿವರೆಗೆ ನಮಗೆ ಗೊತ್ತಿದೆ, ಬಂದರೂ ಕೂಡ ಈ ನೋವನ್ನು ಒತ್ತಿದ ಕೂಡಲೇ ನೋವು ಹೋಗಿಬಿಡುತ್ತೆ. ಈ ನೋವು ಹೋದ್ರೆ ಅಲ್ಲಿಯ ನೋವು ಪೂರ್ತಿ ಯಾವತ್ತೂ ಬರುವುದಿಲ್ಲ. ಇದನ್ನ ಇಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಬೇಕು.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹಾಗೆ ನಿಮ್ಮ ಸಮಸ್ಯೆಗಳೇನಾದ್ರೂ ಇದ್ರೆ ಪರಿಹಾರ ಕೂಡ ಕಂಡುಕೊಂಡ್ರಲ್ಲ. ಇಮ್ಮರಿ ಇನ್ನೊಬ್ಬರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರು ಕೂಡ ಈ ವಿಡಿಯೋದಿಂದ ಹೆಲ್ಪ್ ಅನ್ನು ತೆಕ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ಕೇಳ್ತೇನೆ. ಹಾಗೆ ನಾಳಿನ ವಿಡಿಯೋದಲ್ಲಿ ನಾನು ನಿಮಗೆ ಬಿ ಪಿ, ಶುಗರ್, ಕೊಲೆಸ್ಟ್ರಾಲ್ ಇದನ್ನು ಯಾವ ಬಿಂದುವನ್ನು ಒತ್ತುವುದರ ಮೂಲಕ ತಡೆಗಟ್ಟಬಹುದು, ಹಾಗೆ ಅದಕ್ಕೆ ಅಥವಾ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ನಾನು ನಿಮಗೆ ನಾಳಿನ ಎಪಿಸೋಡ್ ಅಲ್ಲಿ ತೋರಿಸ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಅನ್ನು ನೋಡಿ. ಹಾಗಾದ್ರೆ ನಾನು ಹೊಸ ವ್ಲಾಗ್ ವ್ಲಾಗಿಗಾಗಿ ಬರೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.